ಆ ಉಸ್ನೇ ಮಗ ಎಲ್ಲಿ ಹೋಗ್ಯಾನಂತೀನಿ, ನನ್ನ ಮಗಳಿಗೆ ತಗೊಂಡು.
ಏ ಕಾಡು ಮಾಮು, ಇಲ್ಲಿ ಯಾರೋ ಇಬ್ರು ಶಾದಿ ಮಾಡ್ಕೊಂಡು ಹೆಂಗ್ ನಿಂತಾರ ನೋಡು.
ಮಾತಾಡ ಮಾತಾಡ ನೀವು, ಆಯ್ತು ಕೇಳಿ ಆಯ್ತು ನೀವು ಬರ್ರಿ.
ಹಿರಿಯರ, ನನ್ನ ಮಗಳಿ ನನ್ನ ಹೆಂಡತಿಗೆ ನಿಮ್ಮ ಮಗಳ ತಿಳ್ಕೊಂಡು ಆಶೀರ್ವಾದ ಮಾಡ್ರಿ. ಹೌದಾ
ಅಲ್ಲ, ನಾವು ಮದುವೆಗೆ ಹೊಂಟೀವಿ, ನಿಮ್ಮಂತ ಅನಾಥರಿಗೆ ಆಶೀರ್ವಾದ ಮಾಡೋ ಭಾಗ್ಯ ನಮ್ಮದ ಅಂದ ಮ್ಯಾಲ ಒಳ್ಳೇದೇ ಆಯ್ತು. ನಾವಂತೂ ವರ್ಷ ತುಂಬೋದ್ರಾಗ ಮೂರು ಹೆಣ್ಣು ಹಡ್ರಿ ಹುಸನ್ಯ, ನಾವಂತೂ ಆಯರ್ ಏನು ತಂದಿಲ್ಲ.
ಹಾ ಹೌದೌದು,
ಆ ನನ್ನ ಮಗಳಿಗೆ ತಂದು ಸೀರೆ ಕೊಡು, ಇವಳೇ ನನ್ನ ಮಗಳಂತ ತಿಳ್ಕೊಳ್ಳೋಣ.
ನಾ ಅಲ್ಲೇ ಇಟ್ಟು ಬಂದೀನ್ರಿ ಅದು.
ಹಾ ಹಾ
ಹಿರಿಯರ, ಒಂಟ್ ಆಯರ್ ಮಾಡೋದು ಲಗ್ನದಾಗ ಚಂದ ಅನ್ಸಲ್ರಿ.
ಹಾ
ನನಗೇನಾದ್ರೂ ಆಯರ್ ಮಾಡ್ರಿ.
ಆಯ್ತು ಬಿಡಪ್ಪ, ಕಿಶದಾಗ ಒಂದ್ ಐತಿ ಹಿಡಿ.
<laughs> ಈ ಒಂದ್ ರೂಪಾಯಿ ನಿನ್ನ ವರದಕ್ಷಿಣೆ ತಗೊಂಡು ನಿನ್ನ ಮಗಳ ಲಗ್ನ ಆಗಿನಲ್ಲೋ ಕಾಡ.
ಹಾ ಅಲೋ ಮಗನ, ಸುಳ್ಳು ಹೇಳಿ ಸುಳ್ಳು ಹೇಳಿ ಅನಾಥ ಮಕ್ಕಳಂತ ನನಗೆ ಮೋಸ ಮಾಡಿದ್ರು, ಮಕ್ಕಳೇ ಮೋಸ ಮಾಡಿದೆ.
ಮತ್ತಾಕ ಮಾಮ ಆಶೀರ್ವಾದ ತೋಲಿ ಮಾಮರ.
ಕಡಿಗೆ ಕೊಟ್ಟಲೆ ಮಗನ ನನ್ನ ಕೈಯ ಬಗರಿ ಗೂಟ.
ಮಾಮು, ನೀವು ಬಗನೆ ಗುಟ್ಟು ತೊಗೊಂಡ್ರಿ, ನಮ್ದು ಜಿಂದಗಿ ಮೇ ಕ್ಯಾ ಹುವಾ, ಹರ್ ಗಂಗ್ ಗಂಗಡಿ ಹುವಾ, ನಮ್ದು ಶಾದಿ ಕ್ಯಾ ಹುವಾ.
ಹಾ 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 ಹಾ
ಯಪ್ಪ, ಒಟ್ನಲ್ಲಿ ಹಿಂಗ್ಯಾಕ್ ನಿಂತೀವ್ ನಿಮ್ಮ ಅವನ ಹೌಹಾರಿ?
ಹೌ ಹರಂಗ್ ಮಾಡಿಟ್ಟಿದೆ ಯವ್ವ.
ಯಪ್ಪ, ನೀ ಏನ್ ಚಿಂತೆ ಮಾಡ್ಬೇಡ.
ಹಾ ಹೇಳ ಮಗಳ. ಹಾ ಹಾ
ಈ ನಿನ್ನ ಹಳೆಯ ಬಾಬ್ಯಾ ನನ್ನ ಮುತ್ತಿನಂಗೆ ಜೋಪಾನ ಮಾಡ್ತಾನ. ಒಟ್ನಲ್ಲಿ ಮಗಳ ಮದುವೆ ರೊಕ್ಕ ಇಲ್ದಂಗ ಆಯ್ತ ಅಂತ ಹೇಳಿ ಆರಾಮಾಗಿ ಖುಷಿಯಿಂದ ಇರ.
ಏ ಮಾಮ, ನಿನ್ನ ಮಗಳ ಬಂಗಾರಂಗ್ ನೋಡ್ಕೋತೀನಿ, ನೀ ಏನ್ ಚಿಂತೆ ಬಿಡು.
ಇವನು ಹಾ
ಆದ್ರೆ ಅಪ್ಪ, ಈ ಹುಸನ ಎಂತ ಹರಾಮ್ ಖೋರ್ ನನ್ನ ಮಗ ಅದ ಅಂತ ನಿನಗೇನು ಗೊತ್ತ?
ಹಾ ಹಾ ಹಾ
ಮೊನ್ನೆ ರಾತ್ರಿ ಆ ಪ್ರತಾಪ್ ಸೌಕರ್ ಜೊತೆಗೆ ಬಂದು ನನಗ್ ಬಲಾತ್ಕಾರ ಮಾಡಕ್ ಬಂದಿದ್ದು.
ಹಾ ಅಲಾ ಬಡ್ಡಿ ಮಗನ ಉಸ್
ಅವ ಏನ ನಾನು ಹಿರಿಯ ಇದ್ದ ನಾ ಉಳ್ಕೊಂಡೆ, ಇಲ್ಲಾಂದ್ರೆ ನಾನು ಹೆಣ ನೋಡ್ಬೇಕಾಗ್ತದ.
ಹಾ ಅಲಾ ಬಡ್ಡಿ ಮಗನ ಉಶಿನ್ಯ, ಆ ಪ್ರತಾಪನ್ ಜೋಡಿ ಮಾಡಬಾರ ಹಲ್ಕಟ್ಗಿರೆ ಮಾಡಿದ ಮಗನ. ನಡಿ ಮಗನ, ಆ ಆ ಪ್ರತಾಪ ಮಗನ, ಆ ಪರಮಾತ್ಮ
ಮಾಮು ಮಾಮು ಮುಜೆ ಮಾಫ್ ಕರೋ. ಏ ಬಾಬ್ಯಾ, ನೀ ನಮ್ಗೆ ಹಿಂಗ್ ಮಾಡ್ತಿಲ್ಲ ಮಗನ, ನಮ್ಮ ಸಂತೂರ ಕುಳ್ಕೊಂಬಂದು ನೀವು ಮೂರು ಮಾಡೋ ಮಾಡಿಸ್ತೀನಿ.
ಹಾ ಹಾ
ಏ ಮಾಲಿ, ನನಗೆ ಮದುವೆ ಮಾಡಿ ಮೋಸ ಮಾಡಿದೆ. ಏನ್ ಏನ್ರಿ ಮುಂದೆ ಬರೋ ಮಾಡ್ಕೊಡ್ತೀನಿ.
ಹೋಗಲೇ ಹೋಗು. ಆ ಬೀಜ ಪ್ರತಾಪಂದು ನಾಗೇಗೌಡ ಸುದ್ದಿ ಹೇಳುತ್ತೆ.
ಬಾ.
ಮಕ್ಕಳೇ, ನೀವು ಮಾಡಬಾರ್ದು ಹಲ್ಕಾಡ್ಗಿರಿ ಮಾಡಿರಲ್ಲ, ನಿಮ್ಮ ಹೊಸ ಮಂದಿ ದರ್ಗಾ ಚೆಲ್ಲಾಗ ಹಾಕಿ ಬುರುಗ ಎಬ್ಬಿಸ್ತೀರಿ ಮಕ್ಕಳ ಬುರುಗ.
ಬಾಬು, ನನ್ನನ್ನು ಕ್ಷಮಿಸಿಬಿಡಪ್ಪ.
ಹಾ
ನನ್ನ ಮಕ್ಕಳ ನನ್ನ ಮಗಳಿಗೆ ಮುತ್ತಿನಂಗ ನೋಡಿಕೋ. ನಾ ಬರ್ತೀನಿ, ನಡಿಲಾ?
ಮಗ ಹೆಂಗ ಓಡೋಗ್ಯಾನ ನೋಡು, ಗೊಂಜಾಳ ಪಡ್ದಂಗ ಹಂದಿ ಓಡ್ದಂಗ.
ನೋಡಿ ಹಿರಿಯರ, ನೋಡಿ ಹಿರಿಯರ, ನಿಮ್ ಬಾಯಿಲೆ ಕ್ಷಮಿಸು ಅಂತ ಹಿರಿಯರ ಬಾಯಿಲೆ ಬರಬಾರ್ದು. ಆಯ್ತು, ನಿಮ್ಮ ಮಗಳಿಗೆ ಬಂಗಾರ ನಾ ನೋಡ್ಕೋತೀನಿ, ಆಯ್ತಿಲ್ಲೋ? ಚಿಂತೆ ಬಿಡು ಬಾಲ.
ನಡಿ ಹೋಗೋಣ.
ಎಲ್ಲಿ ಹೋಗೋಣ ಹನಿಮೂನ್ಕ?
ಸುಡಗಾಡಕ.
ಏ ಇಲ್ಲೇ ಸಮೀಪದ ದ್ಯಾಮವ್ವನ ಮನಿ, ಅಲ್ಲೇ ಮಾಡೋಣ ಫಸ್ಟ್ ನೈಟ್.
ಏನು?